ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸೈಡ್ ಡಿಶ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಉತ್ತರ ಭಾರತದವರ ಅಡುಗೆ, ರೆಸ್ಟೋರೆಂಟಲ್ಲಿ ಎಲ್ಲ ಹೋಟೆಲಲ್ಲೆಲ್ಲ ಸಿಗುತ್ತಲ್ವ, ಪಾಲಕ್ ಪನೀರ್ ಅಂತ. ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಸೇರಿಸ್ಕೊಳ್ಳೋಕ್ಕೆ ಫುಲ್ಕ ಅಂತ ಉತ್ತರ ಭಾರತೀಯರು ಚಪಾತಿ, ಉಬ್ಬಿದ ಚಪಾತಿ ಮಾಡ್ತಾರೆ. ನಾನು ಅದು ಚಪಾತಿ ಮಾಡಿದ್ದೀನಿ, ವಿಡಿಯೋ ನನ್ನ ಚಾನಲಲ್ಲಿ ಇದೆ, ನೀವು ನೋಡಿ. ಸಾಧ್ಯ ಆದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಐ ಬಟನಲ್ಲಿ. ಅದಕ್ಕೆ ಸೇರಿಸ್ಕೊಳ್ಳೋಕ್ಕೆ ಇದು ಚೆನ್ನಾಗಿರುತ್ತೆ. ಪಾಲಕ್ ಪನೀರು ತುಂಬ ಟೇಸ್ಟಿಯಾಗಿರುತ್ತೆ, ಕ್ರೀಮಿ ಆಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಪಾಲಕ್ ಸೊಪ್ಪು ಅದರಲ್ಲಿ ಕಬ್ಬಿಣದ ಅಂಶ ತುಂಬ ಜಾಸ್ತಿ ಇರುತ್ತೆ, ಜೊತೆಯಲ್ಲಿ ಪನೀರು ಇರುತ್ತೆ. ಪನೀರೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅದರಿಂದ ಪೌಷ್ಟಿಕವಾದಂತಹ ಆಹಾರನೂ ಹೌದು, ರುಚಿಕರವಾದಂಥ ಆಹಾರನೂ ಹೌದು. ಚಪಾತಿ ಜೊತೆ ಸೇರಿಸ್ಕೊಳ್ಳೋಕ್ಕೆ ಬೆಸ್ಟ್ ಐಟಮ್ ಇದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಫಸ್ಟು ಇದಕ್ಕೆ ಪನ್ನೀರನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ನೂರೈವತ್ತು ಗ್ರಾಮ್ನಷ್ಟು ಪನ್ನೀರಿದೆ. ಈ ಥರ ಸ್ಲ್ಯಾಬ್ ನೀವು ಹೊರಗಡೆ ತಗೊಳ್ಳೋದಾದರೆ ಮನೆಯಲ್ಲಿ ಮಾಡ್ಕೋಬೋದು ಪನ್ನೀರು. ಈ ಥರ ಸ್ಲ್ಯಾಬ್ ಇರುತ್ತೆ, ಅದನ್ನು ಕಟ್ ಮಾಡಿ ಕ್ಯೂಬ್ ಥರ ಕಟ್ ಮಾಡ್ಕೊಳ್ಳಿ. ಕ್ಯೂಬ್ ಕ್ಯೂಬ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇನ್ನೂ ಅಡ್ಡದಲ್ಲಿ ಕಟ್ ಮಾಡ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ದೊಡ್ಡ ಸೈಜು ಕಟ್ ಮಾಡ್ಕೋಬೋದು, ಉದ್ದ ಉದ್ದಾಗಿ. ನಾವು ಸ್ವಲ್ಪ ನಾನು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ ಕಟ್ ಉದ್ದ, ಅಂದರೆ ಚಿಕ್ಕ ಚಿಕ್ಕದಾಗಿ ಕ್ಯೂಬಾಗಿ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಕಟ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಇದನ್ನು ಒಂದು ಬೇರೆ ಒಂದು ಪಾತ್ರೆಯಲ್ಲಿ ಫಸ್ಟ್ ಇದನ್ನು ಮಾಡ್ಕೊಳ್ಳಿ, ಆಮೇಲೆ ಉಳಿದ ಒಂದು ಮಾಡ್ಕೋಬೋದು. ಇದನ್ನು ತಯಾರಿ ಮಾಡಿ, ಯಾಕೆಂದರೆ ಇದರಲ್ಲಿ ಸ್ವಲ್ಪ ಮಸಾಲೆಗಳು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇಟ್ಕೋಬೇಕು. ಯಾಕಂದರೆ ಅದು ಎಳ್ಕೋಬೇಕಾಗತ್ತಲ್ವ, ಇದಕ್ಕೆ ಇದು ಸಪ್ಪಗಿರತ್ತೆ, ಎಳ್ಕೊಳ್ಳಲ್ಲ. ಅದಕ್ಕೆ ಮತ್ತೆ ಹಾಕಿದರೆ ಅದರಿಂದ ಮೊದಲೇ ಹಾಕಿ ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಒಂದೊಂದು ಚಮಚದಷ್ಟು ಗರಂ ಮಸಾಲೆ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸಾಕು ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಮ್ಯಾರಿನೇಟ್ ಮಾಡೋದು ಅಂತ ಹೇಳ್ತಾರೆ. ಅದನ್ನು ಹಾಕಿಟ್ಕೊಂಡ್ರೆ ಅದಕ್ಕೆ ಎಳ್ಕೊಳ್ಳುತ್ತೆ, ಪನ್ನೀರಿಗೆಲ್ಲ ಸೇರ್ಕೊಳ್ಳುತ್ತೆ. ಇಲ್ಲಾಂದರೆ ಆಮೇಲೆ ಪನ್ನೀರಿಗೆ ಸೇರ್ಕೊಳ್ಳಲ್ಲ, ಯಾಕಂದರೆ ಲಾಸ್ಟಿಗೆ ಹಾಕೋದು ನಾವು ಪನ್ನೀರು ಟೇಸ್ಟಿಗೆ, ಆದ್ದರಿಂದ ಅದು ಸೇರ್ಕೊಳ್ಳಲ್ಲ. ಅದಕ್ಕೆ ಮೊದಲೇ ಹಿಂಗೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈ ಥರ ಮಾಡಿಕೊಂಡು ಇಟ್ಕೋಬೇಕು. ನಾವು ಮುಂದಿನ ತಯಾರಿ ಮಾಡುವಾಗ ಅದೆಲ್ಲ ಎಳ್ಕೊಂಡಿರುತ್ತೆ. ಅದಕ್ಕೆ ಫಸ್ಟ್ ಈ ಕೆಲಸ ಮಾಡಬೇಕು. ಇದನ್ನು ಮಾಡಿ ಸೈಡಲ್ಲಿ ಇಟ್ಕೊಂಬಿಡಿ. ಆಮೇಲೆ ಉಳಿದಿದ್ದು ಮಾಡಿಕೊಂಡ್ರೆ ಸಾಕು. ಅದು ಖಾರ ಎಳ್ಕೋಬೇಕಲ್ವ, ಉಪ್ಪು ಖಾರ ಎಲ್ಲ, ಇಲ್ಲಾಂದರೆ ಆಮೇಲೆ ಎಳ್ಕೊಳ್ಳಲ್ಲ. ನಾವು ಹೆಚ್ಚು ಹೊತ್ತು ಇಟ್ಕೊಳ್ಳಲ್ಲ ಅದರಲ್ಲಿ ಪನ್ನೀರ್ ಜೊತೆ, ಪಾಲಕ್ನ ಜೊತೆ ಪಾಲಕ್ನ ಜೊತೆ. ಆದ್ದರಿಂದ ಈ ಥರ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಈಗ ಪಾಲಕ್ ಸೊಪ್ಪು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಇದನ್ನು ನೀರಲ್ಲಿ ಬೇಯಿಸ್ಕೊಂಡಿದ್ದೀನಿ ನಾನು. ನಾನು ಕ್ಲೀನ್ ಮಾಡೋದು ತೋರಿಸಿಲ್ಲ ಇಲ್ಲಿ, ಜಸ್ಟ್ ಪಾಲಕನ್ನ ಚೆನ್ನಾಗಿ ಮಾಡಿಬಿಟ್ಟು ಅದನ್ನು ಕಟ್ ಮಾಡಬೇಕಾಗೂ ಇಲ್ಲ, ಹಾಗೆ ಬೇಯಿಸ್ಕೋಬೋದು ನೀವು, ಮೆತ್ತಗಾಗತ್ತೆ. ನೀವು ಸ್ವಲ್ಪ ನೀರು ಹಾಕಿ, ಸ್ವಲ್ಪನೇ ನೀರು ಹಾಕಿ ಬೇಯಿಸ್ಕೊಳ್ಳಿ. ಒಂದು ಕುದಿಗೆ ಬೇಯತ್ತೆ, ಒಂದು ಕುದಿ ಕುದಿಸಿದ್ರೆ ಸಾಕು, ಸ್ವಲ್ಪ ಕಡಿಮೆ ಬೆಂದರೂ ಬೆಂದರೂ ಪರವಾಗಿಲ್ಲ. ಅದನ್ನು ಈಗ ನೀರಿಂದ ತೆಗೆದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ತಣಿಯಕ್ಕೆ ಇಟ್ಬಿಡಿ, ಬಿಸಿ ಬಿಸಿ ಹಾಕಬೇಡಿ ಮಿಕ್ಸಿ ಜಾರಿಗೆ, ಮಿಕ್ಸಿ ಜಾರ್ ಹಾಳಾಗತ್ತೆ, ಮಿಕ್ಸಿ ಹಾಳಾಗತ್ತೆ. ಅದನ್ನು ಬಿಸಿ ಆರಿಸ್ಬಿಟ್ಟು ತಣಿಸ್ಬಿಟ್ಟು ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಇಂಚಿನಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಎರಡು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಅಥವಾ ಖಾರ ಪುಡಿ ಆಮೇಲೆ ಹಾಕೋದಾದರೂ ಹಾಕ್ಕೋಬೋದು. ಒಂದು ಅರ್ಧದಷ್ಟು ಈರುಳ್ಳಿ ಹೆಚ್ಚಿಬಿಟ್ಟಿರೋದನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಪೂರ್ತಿ ಈರುಳ್ಳಿ ಕ ಹೆಚ್ಚಿಬಿಟ್ಟು ಆಮೇಲೆ ಫ್ರೈ ಮಾಡೋಗೂ ಹಾಕೋದಿದೆ, ಅದರಿಂದ ಒಂದು ಅರ್ಧ ತೆಗೆದು ಹಾಕ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ನೀರು ಉಳಿದಿದೆ ನೋಡಿ, ಬೇಯಿಸೋ ನೀರು, ಇದನ್ನು ಚೆಲ್ಲಬೇಡಿ. ರುಬ್ಬುವಾಗ ಸ್ವಲ್ಪ ಸೇರಿಸ್ಕೋಬೋದು ಬೇಕು ಅಂದರೆ, ಆಮೇಲೇನು ಸೇರಿಸ್ಕೊಳ್ಳೋಕ್ಕಾಗತ್ತೆ. ಈಗ ಇದಕ್ಕೆ ಎರಡು ಟೊಮೆಟೊ ಕಪ್ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಎರಡು ಹಣ್ಣು ಟೊಮೆಟೊ. ಹುಳಿಗೆ ಬೇರೆ ಏನು ಬೇಕಾಗಿರೋದಿಲ್ಲ, ಅದನ್ನೇ ಹಾಕ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಒಳ್ಳೆ ಹಣ್ಣು ಟೊಮೆಟೊ, ರಸ ಇರೋ ಟೊಮೆಟೊ ಅಂದರೆ ನೀರು ಸೇರಿಸ್ಕೋಬೇಡಿ ರುಬ್ಬುವಾಗ, ಇಲ್ಲಾಂದರೆ ಸೇರಿಸೋದಾದ್ರೂ ಕಡಿಮೆ ಸೇರಿಸ್ಕೊಳ್ಳಿ. ಯಾಕಂದರೆ ಜಾಸ್ತಿ ಆದರೆ ಅದು ಸ ಇದು ಮಿಕ್ಸ್ ಆಗಲ್ಲ, ಅಂದರೆ ಸಣ್ಣ ಆಗಲ್ಲ ಇದು ಉಳಿದಿರೋ ಪದಾರ್ಥಗಳು ಮಿಕ್ಸಿ ನೀರು ಹೆಚ್ಚಾದರೆ. ಯಾಕಂದರೆ ಸೊಪ್ಪಲ್ವಾ ಅದು, ಅದರಲ್ಲೇ ಇದರಲ್ಲೇ ಸಣ್ಣ ಆಗುತ್ತೆ. ಈ ಟೊಮೆಟೊದ ರಸನೇ ಸಾಕಾಗತ್ತೆ. ಬೇಕು ಅಂದರೆ ಸ್ವಲ್ಪ ಬೇಯಿಸಿದ ನೀರನ್ನು ಸೇರಿಸ್ಕೊಳ್ಳಿ. ಎರಡು ಟೊಮೆಟೊ ಹೆಚ್ಚು ಹಾಕ್ಕೊಂಡಿದ್ದೀನಿ. ಹುಳಿ ಇದುವೇ ಸಾಕಾಗತ್ತೆ ಇದಕ್ಕೆ, ಹೆಚ್ಚು ಹುಳಿ ಹಾಕೋ ಕ್ರಮ ಇಲ್ಲ ಇದಕ್ಕೆ ಪಾಲಕ್ ಪನ್ನೀರಿಗೆ. ಬೇಕು ಅಂದರೂ ನಿಮಗೆ ಹುಳಿ ಕಡಿಮೆ ಆಗತ್ತೆ ಅಂತ ಅನಿಸಿದ್ರೂ ಅಮ್ಚೂರು ಪೌಡ್ರ್ ಹಾಕ್ಕೊಳ್ಳಿ. ಆಮೇಲೆ ಇದನ್ನು ಹಾಗೆ ರುಬ್ಕೊಳ್ಳಿ ನುಣ್ಣಗೆ. ಇದರ ಜೊತೆ ಒಂದು ನಾಲ್ಕರಿಂದ ಐದರಷ್ಟು ಗೋಡಂಬಿನ ನೆನೆ ಹಾಕಿಬಿಟ್ಟು ರುಬ್ಬಕ್ಕೆ ಸೇರಿಸ್ಕೋಬೇಕಾಗಿತ್ತು. ನನಗೆ ನೆನೆ ಹಾಕೋದು ಮರ್ತೋಗಿತ್ತು ಗೋಡಂಬಿ, ಅದಕ್ಕೆ ನಾನು ಇಲ್ಲಿ ಸೇರಿಸ್ಕೊಂಡಿಲ್ಲ. ಅದರ ಬದಲು ಬೇರೆ ಥಿಕನಿಂಗ್ ಏಜೆಂಟ್ ಆಮೇಲೆ ಸೇರಿಸ್ಕೊಳ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ. ನೀವು ಗೋಡಂಬಿ ಮಾಡೋದಾದರೆ ಮಾಡ್ಕೊಳ್ಳಿ. ಈಗ ಒಂದು ಬಾಣಲೆ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಚಳಿಗೆ ಗಟ್ಟಿಯಾಗಿದೆ ಎಣ್ಣೆ, ಚಳಿ ಸಮಯ ಅಲ್ವಾ, ಅದಕ್ಕೆ ಅಡುಗೆ ಎಣ್ಣೆ ಹಾಕ್ಕೊಳ್ಳಿ. ಒಂದು ಎರಡು ಚಮಚ, ನಾಲ್ಕೈದು ಚಮಚದಷ್ಟು ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಈರುಳ್ಳಿ ಎಲ್ಲ ಫ್ರೈ ಮಾಡೋದಿದೆ ಅದಕ್ಕೆ. ಹೆಚ್ಚು ಈಗ ಏನು ಮಸಾಲೆ ಹಾಕಲ್ಲ, ರುಬ್ಬುವಾಗ ಹಾಕಿರೋದ್ರಿಂದ ಈಗ ಹೆಚ್ಚು ಹಾಕಲ್ಲ. ಈ ಥರ ಎಣ್ಣೆ ಬಿಸಿಯಾದಾಗ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕ್ಕೊಂಡು ಅದು ಸಿಡಿದಾಗ ಈ ಹೆಚ್ಚಿಟ್ಟ ಈರುಳ್ಳಿನ, ಚಿಕ್ಕದಾಗಿ ಹೆಚ್ಚಿಟ್ಟ ಈರುಳ್ಳಿನ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ತೆಗೆದು ರುಬ್ಬುವಾಗ ಸೇರಿಸ್ಕೊಂಡಿದ್ದೀನಿ, ಉಳಿದಿರೋ ಈರುಳ್ಳಿ ಫ್ರೈ ಮಾಡುವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸರಿಯಾಗಿ ಕೆಂಪಗಾಗಬೇಕು, ಇಲ್ಲಾಂದರೆ ರುಚಿಯಾಗಿರಲ್ಲ. ಪೂರ್ತಿ ಫ್ರೈ ಆಗೋವರೆಗೂ, ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ ಇದನ್ನು. ಬೇರೆ ಏನು ಹಾಕಲ್ಲ, ಇಷ್ಟೇ ಹಾಕೋದು ಈಗ ಮಸಾಲೆ. ಬಾಕಿದ್ದೆಲ್ಲ ರುಬ್ಬುವಾಗ ಹಾಕಿದ್ದೀವಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ನೀವು ಖಾರ ತುಂಬ ಜಾಸ್ತಿ ತಿನ್ನೋರು ಅಂದರೆ ಇನ್ನೂ ಹಾಕ್ಕೋಬೋದು. ಇದಕ್ಕೆ ಈ ರುಬ್ಬಿಟ್ಟ ಪಾಲಕನ್ನು ಸೇರಿಸ್ಕೊಳ್ತಾ ಇದ್ದೀನಿ ಈಗ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಸೇರಿಸಿ ಉಳಿದಿದೆಯಲ್ವ, ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಸೇರಿಸ್ಕೋಬೋದು. ಎಷ್ಟು ಬೇಕೋ ಅಷ್ಟು. ಆ ಉಳಿದಿರೋ ರಸ ನೀರನ್ನೆಲ್ಲ ಸೇರಿಸ್ಕೋಬೋದು ಸ್ವಲ್ಪ ಸ್ವಲ್ಪನೇ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಬೇಕಿದು, ಒಳ್ಳೆ ಕುದಿಬೇಕು. ಇದಕ್ಕೆ ಅದನ್ನು ಉಳಿದಿರೋ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಸ್ವಲ್ಪ, ಯಾಕೆಂದರೆ ಅದರಲ್ಲಿ ಪಾಲಕ್ ಬೇಯಿಸಿರೋದಲ್ಲ, ಪಾಲಕ್ಕಿನ ಅಂಶ ಇದೆ. ಪಾಲಕ್ಕು ತುಂಬ ಪೌಷ್ಟಿಕ, ಅದು ನೀರು ಚೆಲ್ಲಿಬಿಟ್ರೆ ಅದರ ಅಂಶ ಹೋಗುತ್ತೆ. ಈಗ ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ ಸೇರಿಸ್ಕೊಂಡಿದ್ದೀನಿ. ಅರ್ಧ ಚಮಚದಷ್ಟು ಜೀರಿಗೆ ಪುಡಿನೂ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ, ಕೊತ್ತಂಬರಿ ಪುಡಿ ಮತ್ತು ಜೀರಿಗೆ ಪುಡಿ. ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಅರ್ಧ ಚಮಚದಷ್ಟು, ಸ್ವಲ್ಪ ನೋಡ್ಕೊಂಡು ಹಾಕಿ, ಕಡಿಮೆ ಹಾಕಿ, ಯಾಕೆಂದರೆ ಪನ್ನೀರಲ್ಲೂ ಇರುತ್ತಲ್ವ ಉಪ್ಪು, ಪನ್ನೀರ್ಗಾಗ ಹಾಕಿದ್ದೀವಿ. ಈಗ ನೋಡಿ, ಗೋಡಂಬಿ ಬದಲು ದಪ್ಪ ಆಗೋಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವ್ದಾದ್ರು ಒಂದನ್ನು ಈ ಥರ ಸ್ವಲ್ಪ ಕರಡಿಸ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದು ದಪ್ಪ ಬರೋಕ್ಕೆ. ನೀವು ಬರೀ ಪಾಲಕ್ಕು ಮಾಡಿದರೆ ಅದು ದಪ್ಪನೇ ಇದ್ರೂ ಆ ಥಿಕ್ನೆಸ್ ಬರಲ್ಲ, ಅದು ಸೊಪ್ಪು ಅಲ್ವಾ, ಅದಕ್ಕೆ ಆ ಥಿಕ್ನೆಸ್ ಬರೋದಕ್ಕೆ ಗೋಡಂಬಿನ ನೆನೆಸ್ಬಿಟ್ಟು ರುಬ್ಬುವಾಗ, ಪಾಲಕ್ ರುಬ್ಬುವಾಗಲೇ ಒಟ್ಟಿಗೆ ರುಬ್ಕೊಂಡು ಹಾಕ್ಕೋಬೋದು. ನಾನು ಗೋಡಂಬಿ ನೆನೆಸೋದು ಮರ್ತಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಒಂದು ಚಮಚದಷ್ಟು ಮಾತ್ರ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದೂ ಆಗ್ಬೋದು, ಅದನ್ನು ಸ್ವಲ್ಪ ನೀರಲ್ಲಿ ಕದಡಿಬಿಟ್ಟು ಇದಕ್ಕೆ ಸೇರಿಸ್ಕೋಬೇಕು. ಗಂಟಾಗಬಾರ್ದು, ಮಿಕ್ಸ್ ಮಾಡ್ಕೊಳ್ಳಿ. ಅದು ರುಚಿ ಗೊತ್ತಾಗಲ್ಲ ನಿಮಗೆ, ದಪ್ಪ ಬರುತ್ತೆ, ಕ್ರೀಮಿ ಇದು ಟೆಕ್ಸ್ಚರ್ ಬರುತ್ತೆ. ಗೋಡಂಬಿ ಹಾಕಿದ್ರೂ ಬರುತ್ತೆ, ಇದು ಹಾಕಿದ್ರೂ ಬರುತ್ತೆ, ಆ ಕ್ರೀಮಿ ಟೆಕ್ಸ್ಚರ್ ಬರುತ್ತಲ್ವ, ಅದಕ್ಕೆ ಇದನ್ನು ಮಾಡ್ಕೊಳ್ಳೋದು. ಇಲ್ಲಾಂದರೆ ಸು ಬರೀ ಸೊಪ್ಪು ಮಾಡಿದರೆ ನಿಮ್ಗೆ ಹೆಂಗಂದ್ರೂ ಒಂಥರ ನೀರು ಬೇರೆ ಬರುತ್ತೆ, ಅದರಿಂದ ರುಚಿ ಬರಲ್ಲ, ಪಾಕ ಬರಲ್ಲ. ಅದಕ್ಕೋಸ್ಕರ ತಿಕ್ಕನಿಂಗ್ ಏಜೆಂಟ್ ಏನಾದರೂ ಸೇರಿಸ್ಕೋಬೇಕು. ಗೋಡಂಬಿ ಆದರೂ ಚೆನ್ನಾಗಿರತ್ತೆ, ನನಗೆ ಮರ್ತೋಗಿತ್ತು ಅದಕ್ಕೋಸ್ಕರ. ಈಗ ನೋಡಿ, ಒಂದು ಚಮಚದಷ್ಟು ಗರಂ ಮಸಾಲೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಪುಡಿ ತುಂಬ ಇಂಪಾರ್ಟೆಂಟು. ಒಂದರಿಂದ ಒಂದೂವರೆ ಚಮಚದಷ್ಟು ಹಾಕ್ಕೋಬೋದು ನೀವು ಗರಂ ಮಸಾಲೆ ಪುಡಿ. ಇಲ್ಲಾಂದರೆ ಸೊಪ್ಪು ಸೊಪ್ಪು ಬರುತ್ತೆ ಗರಂ ಮಸಾಲೆ ಪುಡಿ ಇಲ್ಲ ಅಂದರೆ, ಆದ್ದರಿಂದ ಗರಂ ಮಸಾಲೆ ಪುಡಿ ಹಾಕ್ಕೋಬೇಕಾಗತ್ತೆ. ಅದು ಚೆನ್ನಾಗಿ ಕುದಿಬೇಕು. ಕುದಿದ ಮೇಲೆ ಈ ಪನ್ನೀರನ್ನು ನೀವು ಅಲ್ಲಿ ಉಪ್ಪೆಲ್ಲ ಹಾಕಿ ಮಸಾಲೆ ಹಾಕಿ ಇಟ್ಟಿದ್ದೀರಲ್ವ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇದು ಕೊನೆಯಲ್ಲಿ ಮಾಡ್ಕೊಳ್ಳೋದು ನೀವು. ಪನ್ನೀರ್ ಹಾಕಿದ ಮೇಲೆ ತುಂಬ ಹೊತ್ತು ಬೇಯಿಸಬಾರ್ದು. ತುಂಬ ಬಿಸಿ ಮಾಡಿದರೆ ಪನ್ನೀರನ್ನು ಅದು ರಬ್ಬರ್ ಥರ ಆಗಿಬಿಡತ್ತೆ, ಮೆತ್ತಗೆ ಉಳಿಯಲ್ಲ. ಪನ್ನೀರ್ ಮೆತ್ತಗೆ ಕ್ರೀಮಿಯಾಗಿ ಉಳಿಬೇಕು ಅಂದರೆ ಲಾಸ್ಟಿಗೆ ಈ ಪಾಲಕ್ಕಿನ ಇದೆಲ್ಲ ಮಾಡಿ ಕುದಿದು ಆದಮೇಲೆ ಚೆನ್ನಾಗಿ ಕುದಿಬೇಕು, ಸ್ವಲ್ಪ ದಪ್ಪ ಬರಬೇಕು. ನೀವು ಹಾಕಿದ ತಕ್ಷಣ, ನಾನಿಲ್ಲಿ ತುಂಬ ಹೊತ್ತು ತೋರಿಸಿಲ್ಲ ಕುದಿಯೋದು, ಸುಮ್ಮನೆ ಟೈಮ್ ವೇಸ್ಟು ಅಂತ. ಸ್ವಲ್ಪ ಒಂದು ಹತ್ತು ನಿಮಿಷ ಕುದಿಸ್ಬೇಕಾಗತ್ತೆ ನೀವು ಆ ಮೈದಾ ಸೇರಿಸಿದ ಮೇಲೆ. ಚೆನ್ನಾಗಿ ದಪ್ಪ ಬರಬೇಕದು. ದಪ್ಪ ಬಂದ ಮೇಲೆ ಈ ಪನ್ನೀರನ್ನು ಸೇರಿಸ್ಕೊಳ್ಳಿ. ಮಸಾಲೆ ಹಾಕಿ ಇಟ್ಕೊಂಡಿರೋ ಪನ್ನೀರನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಾಕಿದ ಮೇಲೆ ಐದು ನಿಮಿಷವೂ ಬೇಡ, ಎರಡು ನಿಮಿಷ ಮೂರು ನಿಮಿಷ ಸಾಕು ಮಿಕ್ಸ್ ಮಾಡಿದರೆ. ಹೆಚ್ಚು ಅಂದರೆ ಐದು ನಿಮಿಷ, ಅದರಿಂದ ಹೆಚ್ಚು ಬೇಡ. ಕುದಿಸಿದ್ರೆ ಸಾಕು, ಅಷ್ಟೇ ಇದ್ದರೆ ಸಾಕು, ಅದರಿಂದ ಹೆಚ್ಚು ಮಾಡಬೇಡಿ. ಯಾಕೆಂದರೆ ಅದು ರಬ್ಬರ್ ಥರ ಆಗುತ್ತೆ. ಪನ್ನೀರ್ ಹಾಕಿದ ಮೇಲೆ ತುಂಬ ಹೊತ್ತು ನೀವು ಮಾಡಿದಿರಿ ಅಂದರೆ ರಬ್ಬರ್ ಥರ ಆಗಿ ಆಗಿಬಿಡತ್ತೆ, ಅದಕ್ಕೋಸ್ಕರ ಮಾಡಬಾರ್ದು. ಲಾಸ್ಟಿಗೆ ಹಾಕೋದು ಪನ್ನೀರು.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಸೇರಿಸ್ಕೊಳ್ತೇನೆ. ಕಸೂರಿ ಮೇಥಿನ ಬಿಸಿ ಮಾಡಿಕೊಂಡು ಪುಡಿ ಆಗೋಕ್ಕೆ ಕೈಯಲ್ಲಿ ಅಂಗೈಯಲ್ಲಿ ಹಾಕಿ ಅದನ್ನು ಪುಡಿ ಮಾಡಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಒಳ್ಳೆ ಪರಿಮಳ ಕೊಡುತ್ತೆ, ರುಚಿ ಕೊಡುತ್ತೆ. ಉತ್ತರ ಭಾರತೀಯರ ಅಡುಗೆಗೆ ಇದು ಬೇಕೇ ಬೇಕಾಗತ್ತೆ. ಕಸೂರಿ ಮೇಥಿ ಅಂತ ಹೊರಗಡೆ ಸಿಗುತ್ತೆ, ಒಣಗಿದ ಮೆಂತ್ಯ ಸೊಪ್ಪದು. ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಕೈಯಲ್ಲಿ ಪುಡಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕ್ರೀಮ್ ಸೇರಿಸ್ಕೊಳ್ತಾ ಇದ್ದೀನಿ, ಫ್ರೆಶ್ ಕ್ರೀಮ್ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಮನೆಯಲ್ಲಿರೋ ಹಾಲಿನ ಕೆನೆ ಇದೆಯಲ್ವ, ಅದನ್ನು ಸೇರಿಸ್ಕೊಂಡ್ರು ಓಕೆ. ಒಂದು ಮೂರು ನಾಲ್ಕು ಚಮಚದಷ್ಟು ಕ್ರೀಮ್ ಸೇರಿಸ್ಕೊಂಡ್ರೆ ಅದೂ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಕೊಡೋಕ್ಕೆ, ತುಂಬ ರುಚಿ ಕೊಡೋಕ್ಕೆ ಆಗತ್ತೆ. ತುಂಬ ಮಸಾಲೆ ಇದ್ರಲ್ಲ ಅದು ಕಡಿಮೆ ಮಾಡ್ಕೊಳ್ಳುತ್ತೆ. ಆ ಮಸಾಲೆಯ ಏನು ಸ್ಟ್ರಾಂಗ್ ಇದಿರುತ್ತಲ್ವ ಅದನ್ನು ಅದು ಸರಿ ಆಗತ್ತೆ, ಆವಾಗ ರುಚಿ ಆಗುತ್ತೆ. ಆ ಮಿಕ್ಸ್ ಆದಾಗ ಬಿಸಿ ಬಿಸಿಗೆ ಹಾಕಿದಾಗ ಅದು ಮೆಲ್ಟ್ ಆಗತ್ತೆ. ಆದರೆ ಲಾಸ್ಟಿಗೆ ಹಾಕ್ಕೋಬೇಕು, ಮೊದಲೇ ಹಾಕ್ಕೋಬಾರ್ದು. ಮತ್ತು ಸ್ಟವ್ ಆಫ್ ಮಾಡ್ಕೋಬೇಕು. ಇಷ್ಟಾದರೆ ಪಾನಿ ಪಾಲಕ್ ಪನ್ನೀರು ರೆಡಿ ಆಯಿತು. ಬೇಕು ಅಂದರೆ ಆಮೇಲೆ ಮೇಲಿಂದ ಹಾಕ್ಕೋಬೋದು ಕ್ರೀಮ್. ತುಂಬ ರುಚಿಯಾಗಿರುತ್ತೆ ಇದು ಚಪಾತಿ ಜೊತೆ ತಿನ್ನೋಕ್ಕೆ. ರೆಸ್ಟೋರೆಂಟಲ್ಲಿ ಹೋಟೆಲಲ್ಲಿ ಎಲ್ಲ ಸಿಗುತ್ತಲ್ವ ನಿಮಗೆ ಪಾಲಕ್ ಪನ್ನೀರ್ ಅಂತ, ಇದೇ ಪಾಲಕ್ ಪನ್ನೀರ್ ಸಿಗೋದು. ನೀವು ಈ ರೀತಿ ಮಾಡಿ ನೋಡಿ, ಹೋಟೆಲಲ್ಲಿ ಥರ ಬ ಸಿಗೋ ಥರನೇ ಆಗುತ್ತೆ. ಪನ್ನೀರ್ ಮಾತ್ರ ಹೆಚ್ಚು ಹೊತ್ತು ಮಾಡೋಕ್ಕೆ ಹೋಗಬೇಡಿ, ಲಾಸ್ಟಿಗೆ ಹಾಕ್ಕೊಳ್ಳಿ. ಆವಾಗ ಅದು ಕ್ರೀಮಿಯಾಗಿ ಚೆನ್ನಾಗಿರುತ್ತೆ, ಮೆತ್ತಗಾಗಿರುತ್ತೆ, ಕ್ರೀಮಿ ಟೆಕ್ಸ್ಚರು ಬರುತ್ತೆ. ಈ ಥರ ಮಾಡಿದರೆ ಪಾಲಕ್ ಪನ್ನೀರು ತುಂಬ ರುಚಿಯಾಗಿರುತ್ತೆ. ಮಾಡಿ ನೋಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.